ನಮಸ್ಕಾರ. ಇವತ್ತಿನ ಸಭೆಯ ಒಂದು ನಿರ್ಣಯ ತಗೋತಂತಿ. ನಿರ್ಣಯ ಏನಂತ ಹೇಳ್ತಂದ್ರ, ನಾಳೆ ಜಮಖಂಡಿಯ ದೇಸಾಯಿ ಸರ್ಕಲ್ದಲ್ಲಿ, ಜಮಖಂಡಿಯ ಹೃದಯ ಭಾಗ ದೇಸಾಯಿ ಸರ್ಕಲ್ದಲ್ಲಿ ವಿವಿಧ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ಮತ್ತು ಎ ಬಿ ವಿ ಪಿ ಎಲ್ಲ ಕಾಲೇಜಿನ ಹೋರಾಟಗಾರರು ಎಲ್ಲರೂ ಕೂಡ ಒಂದು ಕಬ್ಬಿನ ದರ ಘೋಷಣೆ ಮಾಡೋದರಿಂದ ಒಂದು ಹೋರಾಟ ನಡೆದೈತಿ. ಆ ಹೋರಾಟಕ್ಕೆ ಇಡೀ ಸಮಗ್ರ ಜಮಖಂಡಿ ತಾಲೂಕಿನ ಮತ್ತು ನೆರೆಹೊರೆ ತಾಲೂಕಿನ ಎಲ್ಲ ಹೋರಾಟಗಾರರು, ಆ ಕಾಲೇಜ್ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ನಾವು ಒಂದು ಸರ್ಕಾರಕ್ಕೆ ಆಗ್ರಹ ಮಾಡೋದೈತಿ. ಒಂದು ಒಂದು ಎರಡು ತಾಸು ಆ ಒಂದು ದೇಸಾಯಿ ಸರ್ಕಲ್ದಲ್ಲಿ ಒಂದು ಹೋರಾಟ ಪ್ರತಿಭಟನೆ ಆಗಿ, ಅದಾದ ನಂತರ ಅದೇ ಅಲ್ಲಿರ್ತಕ್ಕಂಥ ಎಲ್ಲ ಹೋರಾಟಗಾರರು ಒಂದು ಬೈಕ್ ರ್ಯಾಲಿ ಮುಖಾಂತರ ದೇಸಾಯಿ ಇದು ಚಿಕ್ಕಲ್ಕಿ ಕ್ರಾಸ್ ಒಳಗೆ, ಜಮಖಂಡಿ ತಾಲೂಕಿನ ಚಿಕ್ಕಲಿ ಕ್ರಾಸ್ ಒಳಗ ಒಂದು ವೇದಿಕೆ ಕಟ್ಟೋದೈತಿ. ಆ ವೇದಿಕೆ ಆ, ಇದು ಹೋರಾಟ ನಿರಂತರ ಇರ್ತೈತಿ. ಅದು ನಮಗ ಅಲ್ಲಿ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬಂದು ಕಬ್ಬಿನ ದರ ನಿಗದಿಪಡಿಸಿ ನಮ್ಗ ಮುಚ್ಚಳಿಕೆ ಪತ್ರ ಆ ಕೊಡುವವರೆಗೂ ಆ ಹೋರಾಟ ಮುಂದುವರಿತೈತಿ. ಅದು ನಿರಂತರ ಇರ್ತೈತಿ. ನಾಳೆ ಹೋರಾಟ ಏನತ್ಲೆ ಮತ್ತೆ ಇನ್ನೊಂದು ಗೊಂದಲ ನೀವು ಕೇಳ್ಬೋದು, ಏಳನೇ ತಾರೀಕು ದಿನ ಆ ಸ್ಟೇಟ್ ಬಂದ್ ಕರೆ ಕೊಟ್ಟಾರ ಹೆಂಗ ತಿಳ್ಕಿಸಿಂದ. ಏಳನೇ ತಾರೀಕು ದಿನ ಏನೈತಿ, ಅದು ನಿರಂತರ ಎಲ್ಲಾ ಕಡೆನೂ ಕೂಡ ಬಂದ್ ಕರೆ ಕೊಡ್ತಾ ಅದು ರಾಜ್ಯಕ್ಕೆ ಅನ್ವಯ ಆಗ್ತೈತಿ. ನಾಳೆ ಹೋರಾಟ ಈ ತ- ಈ ರೀತಿ ಪ್ರಾರಂಭ ಆಗಿದೆ. ಅದಕ್ಕೆ ಸಮಗ್ರ ಎಲ್ಲಾರು ಆ, ಬರ್ಬೇಕಂತೇಳಿ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೋತೀವಿ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಏನು.